ಸಂಸದ ಪ್ರಜ್ವಲ್ ಅತ್ಯಾಚಾರ ಕೇಸ್ ಈ ಪ್ರಕರಣದಲ್ಲಿ SIT ತನಿಖೆಯನ್ನ ಚುರುಕುಗೊಳಿಸಿದೆ. SIT ಗೆ ಹಾಸನದ ಪೊಲೀಸ್ ಅಧಿಕಾರಿಗಳು, ಸಿಬ್ಬಂದಿಯನ್ನ ನಿಯೋಜನೆ ಮಾಡಲಾಗಿದೆ. ಹಾಸನ ಎಸ್ಪಿ ತಮ್ಮಯ್ಯ, ಸೆನ್ ಠಾಣೆಯ ಇನ್ಸ್ಪೆಕ್ಟರ್ ಜಗದೀಶ್, ಯಸಳೂರು ಠಾಣೆಯ ಪಿಎಸ್ಐ ಶ್ರೀನಿವಾಸ್ ಸಿಬ್ಬಂದಿಯನ್ನ ನಿಯೋಜನೆ ಮಾಡಲಾಗಿದೆ. ಮುಂದಿನ ಆದೇಶದವರೆಗೆ ತನಿಖಾ ತಂಡದಲ್ಲಿರುವಂತೆ ಸೂಚನೆ ಕೊಡಲಾಗಿದೆ. ತನಿಖೆಗಾಗಿ ಹಾಸನ ಪೊಲೀಸರನ್ನ ಇಲಾಖೆ ನಿಯೋಜಿಸಿದೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಹರೀಶ್, ಸಂಪರ್ಕದಲ್ಲಿದ್ದಾರೆ. ಹರೀಶ್, ಈ ಪ್ರಕರಣದಲ್ಲಿ ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಸಿಗ್ತಾ ಇದೆ, ದಿನಕ್ಕೊಂದೊಂದು ಕೇಸ್ಗಳು ದಾಖಲಾಗ್ತಾ ಇದೆ. ಈ ಪ್ರಕರಣದ ತನಿಖೆಯನ್ನ SIT ಚುರುಕುಗೊಳಿಸಿದೆ ನಿಜ. ಈಗಾಗಲೇ ಹೆಚ್ಚುವರಿ ಸಿಬ್ಬಂದಿಗಳನ್ನ ನೇಮಕ ಮಾಡಲಾಗಿತ್ತು. ಆದ್ರೆ ಹಾಸನದ ಅಧಿಕಾರಿಗಳು ಮತ್ತು ಸಿಬ್ಬಂದಿಯನ್ನ ನೇಮಕ ಮಾಡಿದ್ರ ಹಿಂದಿನ ಕಾರಣ ಏನ್ ಹಾಗಾದ್ರೆ?
ಶ್ವೇತಾ, ಪ್ರಜ್ವಲ್ ರೇವಣ್ಣನ ವಿರುದ್ಧದ ಅತ್ಯಾಚಾರ ಪ್ರಕರಣ ಸಂಬಂಧಪಟ್ಟಂತೆ SIT ಈಗಾಗಲೇ ತನಿಖೆಯನ್ನು ಚುರುಕುಗೊಳಿಸಿದೆ. ಈ ನಡುವೆ SIT ತಂಡಕ್ಕೆ ಹಾಸನ ಜಿಲ್ಲೆಯ ಪೊಲೀಸ್ ಅಧಿಕಾರಿಗಳನ್ನು ನಿಯೋಜನೆ ಮಾಡಿಕೊಳ್ಳಲಾಗಿದೆ. ಇದು ಸಾಕಷ್ಟು ಕುತೂಹಲವನ್ನು ಮೂಡಿಸಿದೆ. ASP ತಮ್ಮಯ್ಯನವ್ರನ್ನ ನೇಮಕ ಮಾಡಿಕೊಂಡಿರ್ತಂದು, ಮತ್ತು PSI ಆದಂಥ ಶ್ರೀನಿವಾಸ್ ಹಾಗೂ PI ಆದಂಥ ಜಗದೀಶ್ ಅವರನ್ನು SIT ತಂಡದೊಳಗೆ ಈಗಾಗಲೇ ನಿಯೋಜನೆ ಮಾಡಿಕೊಂಡಿದೆ. OOD ಅಲ್ಲಿ ಅವರನ್ನು SIT ತಂಡಕ್ಕೆ ಈಗ ನಿಯೋಜನೆ ಮಾಡಿಕೊಂಡಿದೆ ಪೊಲೀಸ್ ಇಲಾಖೆ. ಇದರ ಹಿನ್ನೆಲೆ ಇಷ್ಟೇ, ಈಗಾಗಲೇ ಹಾಸನ ಜಿಲ್ಲೆಯಲ್ಲಿ ನಡೆದಿರುವ ಮತ್ತು ಮಹಿಳೆಯರ ಮೇಲೆ ದೌರ್ಜನ್ಯ ಇರಬಹುದು, ಜೊತೆಗೆ ಲೈಂಗಿಕವಾಗಿ ಪ್ರಜ್ವಲ್ ಬಳಸಿಕೊಂಡಿದ್ದಾರೆ ಮಹಿಳೆಯರನ್ನ ಅನ್ನುವಂತಹ ಏನು ಕಾರಣ ಇದೆ, ಇದರಲ್ಲಿ ಗುರುತುಗಳು, ಮಹಿಳೆಯರ ಸಂತ್ರಸ್ತೆಯರ ಗುರುತುಗಳು ಮತ್ತು ಸ್ಥಳ ಮತ್ತು ಇತರ ಮಾಹಿತಿ ಸ್ಥಳೀಯ ಪೊಲೀಸರಿಗೆ ಹೆಚ್ಚು ಪ್ರಮಾಣದಲ್ಲಿ ಇರುತ್ತೆ, ಜೊತೆಗೆ ತನಿಖೆಗೆ ಸಹಕಾರಿಯಾಗುತ್ತೆ ಅನ್ನುವಂತಹದ್ದು. ಜೊತೆಗೆ ಸಂತ್ರಸ್ತೆಯವರ ಹೇಳಿಕೆಯ ಹಿನ್ನೆಲೆಯಲ್ಲಿ ಈಗಾಗಲೇ 3 ಸ್ಥಳಗಳನ್ನು ಪೊಲೀಸರು ಈಗಾಗಲೇ ಸ್ಥಳ ಮಹಜರ್ ಮಾಡಿದ್ದಾರೆ. ಒಂದು ಗನ್ನಿಕಡ, ಮತ್ತೊಂದು ಹಾಸನದ MP ನಿವಾಸ, ಮತ್ತೊಂದು ಹೊಳೆನರಸೀಪುರದ HD ರೇವಣ್ಣವರ ನಿವಾಸ. ಇವೆಲ್ಲ ಸ್ಥಳ ಮಹಜರ್ ಸಂದರ್ಭದಲ್ಲಿ ಕೆಲವು ಹೇಳಿಕೆಗಳನ್ನು ಸಂತ್ರಸ್ತೆಯರು ನೀಡಿರ್ತಾರೆ. ಅದಕ್ಕೆ ಪೂರಕವಾದಂತಹ ಒಂದು ದಾಖಲೆಗಳನ್ನು ತೆಗೆದುಕೊಳ್ಳುವ ಸಂದರ್ಭದಲ್ಲಿ ಸ್ಥಳೀಯ ಪೊಲೀಸರು ಅದರಲ್ಲೂ ಒಂದು ರೀತಿ ನೇರವಾಗಿ ನಿಷ್ಪಕ್ಷಪಾತವಾಗಿ ಕೆಲಸ ಮಾಡುವ ಅಧಿಕಾರಿಗಳು ಇದ್ದರೆ ಹೆಚ್ಚು ಸಹಕಾರಿಯಾಗುತ್ತೆ ಅನ್ನುವ ಕಾರಣಕ್ಕಾಗಿ ಹಾಸನದ ASP ಆದಂತಹ ತಮ್ಮಯ್ಯ ಹಾಗೂ ಪೊಲೀಸ್ ಇನ್ಸ್ಪೆಕ್ಟರ್ಗಳಾದಂತಹ ಶ್ರೀನಿವಾಸ್ ಮತ್ತು ಸೆನ್ ಠಾಣೆಯ PI Jagadish ಇವರನ್ನು ಈಗಾಗಲೇ SIT ತಂಡಕ್ಕೆ ನಿಯೋಜನೆ ಮಾಡಿಕೊಂಡಿದ್ದಾರೆ.
Okay,
ಇನ್ನು ವಕೀಲ ದೇವರಾಜೇಗೌಡರು ಹೇಳಿಕೆ ಇರ್ಬೋದು, ಕಾರ್ತಿಕ್ ಅವರ ಹೇಳಿಕೆ ಇರ್ಬೋದು, ಇವೆಲ್ಲವನ್ನು ಈ ಹಿಂದಿನ ಘಟನಾವಳಿಗಳು ಏನಾಗಿತ್ತು ಇವೆಲ್ಲವನ್ನು ದಾಖಲೆಗಳನ್ನು ಸಂಗ್ರಹ ಮಾಡಲಿಕ್ಕೆ ಅನುಕೂಲ ಆಗುತ್ತೆ ಅನ್ನುವ ಕಾರಣಕ್ಕಾಗಿ ಪೊಲೀಸರು ನಿಯೋಜನೆ ಮಾಡಿಕೊಂಡಿದೆ SIT. Shweta.
yes, thank you Harish ನಿಮ್ಮೆಲ್ಲ ಡೀಟೇಲ್ಸ್ಗೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.